ಈ ಕಡೆ ಹಾಕಂತ ಅವ್ರು ಹೇಳ್ತಾರೆ ಈ ಕಡೆ ಹಾಕಂತ ಅವ್ರು ಹೇಳ್ತಾರ ಈರ್ಬೋದು ಅಲ್ಲಿ ಘರ್ಷಣೆ ಐತೆ ಅದೇ ಆಕರ್ಷಣೆ ಆಗ್ತಾವೆ ಅದಕ್ಕೂ ನಮ್ದು ಮಾಡ್ಲಿಕ್ಕೆ ಆಗುತ್ತೆ ಅದೇ ಹೇಳ ಲೋಕಲ್ ಸಭಾಷು ಬೇರೆ ಕಡೆ ಹಾಕಿಲ್ಲಾರ ಎಲ್ಲ ಕಡೆ ಬೇರೆ ಕಡೆ ಎಲ್ಲ ಸುಮ್ಮನೆ ನಡೆದಿದೆ ನಾಕೇ ಕಡೆ ಯಾಕೆ ಆಗಿದೆ ಅಂದ್ರೆ ಮತ್ತೆ ಈ ಕಡೆ ಹೋಗ್ಯಾರ ಆಕೆ ಅವ್ರು ಊರಾ ಜಗಳಾಗ ಒಂಬರು ಜಗಳ್ರು ತೊಂದರೆ ಇಲ್ಲ ಅದು ಸುಮಾರು ಎಂಬತ್ತೈದು ತೊಂಬತ್ ಎಂಬತ್ತೈದಕ್ಕೆ ಅದ್ರ ಜಗಳ ಇಲ್ಲಲ್ಲ ಅಲ್ಲಿ ಜನಕ್ಕೆ ಆಗಿಲ್ಲ ಅಂದ್ರೆ ಅದು ವೈಯಕ್ತಿಕವಾಗಿರುವಂತ ಸಮಸ್ಯೆ ಜಗಳ ಆಗ್ಬೇಕಾದ್ರೆ ತೊಂಬತ್ತೈದ್ಕೆಲ್ಲ ಆಗ್ತಿತ್ತು ತೊಂಬತ್ಮೂರಕ್ಕೆ ಜಗಳ ಆಗ್ಬೇಕಿದ್ರೆ ಎಲ್ಲ ಕಡೆ ಆಗಿರೋದು ಕಾರ್ಸಿಂಗ್ ಆಗಿಲ್ಲ ಎರಡು ಮೂರು ಕಡೆ ಆಗಿದ್ದು ಕೂಡ ಅದು ವೈಯಕ್ತಿಕ ಯಾವ ಸಮಸ್ಯೆ ಇರ್ಬೋದು ನಮಗೇನು ಸಂಬಂಧ ಇಲ್ಲ ಇನ್ನು ಈ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಸೆಕ್ರೆಟರಿಗಳನ್ನ ಇದು ಮಾಡ್ತಿರುವಂಥದ್ದು ಹೈಜಾಕ್ ಮಾಡ್ತಿರುವಂಥದ್ದು ಹೀಗಾಗಿ ಮುಂದೂಡಿಕೆ ಆಗ್ತಾ ಇದೆ ಈಗ ಹೈಜಾಕ್ ಆಗಲಿಕ್ಕೆ ಅವರು ಬಾಯಿಯಲ್ಲಿ ಕೆಲವರು ನಲ್ಲೇಟ್ ಹೋಗಿದ್ದಾರೆ ಅವರು ಸೆಕ್ರೆಟರಿಗಳು ಅದಾರ ಮೆಂಬರ್ ಅದಾರ ಅವ್ರಿಗೆ ಬರ್ತಾ ಇದ್ದಾರೆ ಸೊ ಅವ್ರು ಅದನ್ನು ಮಾಡ್ತಿದ್ದಾರೆ ಬೇರೆಯವ್ರು ಮಾಡ್ತಾರೆ ಅದನ್ನು ಹೇಳ್ತಾರಷ್ಟೇ

ಮತ್ತೆ ಅದನ್ನ ನೀವು ಅವ್ರ ಪ್ರಶ್ನೆ ಮಾಡ್ಬೇಕಿಲ್ಲ ಹತ್ತು ಗಾಡಿ ಬಂದ್ ಎಂಟ್ ಗಾಡಿ ತಗೊಂಡ್ಬಂದಿ ಒಬ್ಬರೇ ಅದನ್ನ ಅವ್ರಿಗೆ ಕೇಳಿ ಮನೆ ರಮೇಶ್ ಕೆಂಪಿ ಅವರು ಮದ್ಹೇಳಿಗೆ ಬಂದರು ಎಷ್ಟು ಗಾಡಿ ತಗೊಂಡ್ ಬಂದ್ರು ಎಲ್ಲಿ ಕೂತಿರೋ ಅವರು ಸೊಸೈಟಿ ಬಂದು ಕೂತು ಮುಂದೆ ಹಾಕ್ಸಿಡೆ ಅದಕ್ಕೆ ಪ್ರಶ್ನೆ ಮಾಡ್ಬೇಕಿಲ್ಲ ನೀವು ಒಂದು ಕಡೆ ಮಾಡಿದ್ರೆ ಹೆಂಗದು ಮದ್ಹೇಳಿದ ಕೇಳಿ ಬೆಳಗ್ಗೆ ಹದಿನೈದು ಇಪ್ಪತ್ತು ಗಾಡಿ ತೊಗೊಂಡ್ಬಂದಿರು ಅದಕ್ಕಿಂತ ಮುನ್ಸಿ ಇಪ್ಪತ್ತು ಗಾಡಿ ನೀವು ಅವ್ರಿಗೆ ಪ್ರಶ್ನೆ ಮಾಡಿದಾಗ ಇದಕ್ಕೆ

ಯಾರು ಕಡೆ ಅದು ಈಗೇನು ಗೊತ್ತಾಗುದ್ರಲ್ಲ ಗುರಿ ಹೊಡೆದಾಗ ಗೊತ್ತಾಗುದನ್ನು ಹತ್ತೊಂಬತ್ತು ತಾರೀಕು ಸಾಯಂಕಾಲ ಆರು ಗಂಟೆಗೆ ಗೊತ್ತಾಗ್ತದೆ ಆರು ಕಡೆ ಎಷ್ಟು ಅಂತ ಈಗ ನಾವು ಹೇಳಿಕ್ಕಾಗುತ್ತೆ ನಾವು ಸುಮಾರು ಐವತ್ತಾರು ಚುನಾವಣೆ ನೋಡಿದ್ವಿ ಎಲ್ಲ ಮದ್ದ ಮಾಲಿ ಹಾಕೊಂಡು ಗುಲಾಲ್ ಹಾಕೊಂಡು ಹೋಗಿ ಸೋತುವ ಹೊರಗೊಂಡೋಗಿ ನೋಡಿದ್ವಿ ಚುನಾವಣೆ ಎಲ್ಲಿವರಿಗೆ ಆಗ್ತದೆ ಎಲ್ಲಿವರೆಗೆ ಘೋಷಣೆ ಆಗೋದ ಅಲ್ಲಿವರಿಗೆ ಹೇಳಿಕ್ಕ ಸತೀಶ್ ಜಾರಕಿಹೊಳಿ ಸೈಲೆಂಟ್ ಆಗಿ ಸರಳ ರಾಜಕಾರಣ ವ್ಯಕ್ತಿ ಒಂದು ಈ ತರ ದೊಡ್ಡ ದೊಡ್ಡ ನಾಯಕರು ಅಂತ ಗಡಾರ್ ವ್ಯಕ್ತಿ ಆದ್ರೆ ಈ ಕ್ಷೇತ್ರದಲ್ಲಿ ಆಗಿದೆ ನಾವು ಹೇಳ್ತೀವಿ ಮರಳಿಕ್ ಬಂದ್ರು ಯಾರು ಅವ್ರು ಬಂದ್ಮೇಲೆ ನಾವು ಬಂದಿವಿ ಅದು ಸಭೆ ಮುಗಿದ್ಮಾಗ ನಾವು ಬಂದಿವಿ ಸಭೆದಾಗ ಮುಂದ್ ದುಡ್ದವ್ ಯಾರು ರಮೇಶ್ ಕತ್ತಿ ಅವ್ರ ಮುಂದೆ ಗಲಾಟೆ ಮಾಡಿದ್ರು ಇವತ್ತು ಅದೇ ಅಲ್ಲಿ ಬಂದ ಅವ್ರು ಬರ್ದೇನು ಅವಶ್ಯಕತೆ ಅದು ಮೀಟಿಂಗ್ ನಡೆದಾಗ ಒಳಗೋಗಿದಾರ ಅವರು ಹೋಗಿದ್ರ ಮೀಟಿಂಗ್ ನಡೆದಾಗ ಒಳಗೋದ್ರ ಹೋಗ್ಲಿಕ್ಕೆ ಅಧಿಕಾರಿ ಇಲ್ಲ ಸೊ ಇದಕ್ಕೆ ಪ್ರಶ್ನೆ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಮತ್ತೆ ಅಲ್ಲೇ ಕಟ್ಕೊಂಡು ಕೂತಾರಂಗೆ ಒಳಗಡೆ ಎಲ್ಲರೂ ಸುಮ್ಮನೆ ಹೇಳೋದು ಅಷ್ಟೇ ಈಗ ಯಾಕೆ ಗೆಲ್ಲಿಕ್ಕೆ ಅವ್ರ ಕಡೆ ಏನಿಲ್ಲ ಅಭಿವೃದ್ಧಿ ಇಲ್ಲ ಶೂನ್ಯ ಈ ಸಿ ಸೆಕ್ವಿಯಲ್ಲಿ ಜನ ಎಲ್ದರ ಜೊತೆ ನಾವು ಮಾಡಿದೀವಿ ಜನ ಯಾಕಂದ್ರೆ ಪ್ರಶ್ನೆ ಮಾಡ್ತಾರಂತೆ ನಾವು ಜಾತಿ ಜಾತಿ ಬರೀ ನಾವು ಎರಡವರು ಬ್ರಾಂಡ್ ಬಾಗಿ ಬಾಗಿವಾಡಿಗೆ ಹೊರಗಿನವರು ಜಾತಿ ಎರಡೇ ಈಗ ಅವ್ರಿಗೆ ಅವ್ರ ರಕ್ಷಣೆ ಮಾಡೋದು ಅದು ಮಾಡೋಲ್ಲ ಜನ ನೋಡ್ತಾರೆ ಯಾರು ಇವತ್ತು ಮಾಡ್ತಾರೆ ಅವ್ರು ಪರವಾಗಿರ್ತಾರೆ ನಮ್ಮವ್ರನ್ನ ಮೂರ್ನಾಲ್ಕು ಜನ ನಮ್ಮಿಂದ ತಗೊಂಡೋಗಿದ್ದಾರೆ ಸುಮಾರು ದಿನ ಅವ್ರ ಬೆಳೆಯಲ್ಲ ಅವರು ಹೋದ್ರೂ ಇನ್ನೊಂದು ಸರ್ ಕ್ಷೇತ್ರದಲ್ಲಿ ಏನಾದರೂ ಜಾರಕಿಹೊಳಿ ಅವ್ರು ಗೆದ್ದು ಬಂದ್ರೆ

ಮತ್ತೆ ಇವರು ಬಾಗೇವಾಡಿಗೆ ಹೋಗೋಲ್ಲ ಜನ ಹೋಗ್ತಾರೆ ಇಲ್ಲಿ ನಾಯಕರು ಇರ್ತಾರ ಎಲ್ಲಿ ಇರ್ತಾರ ಅದನ್ನೇ ಇವ್ರೆ ಈಗ ಬಾಗೇವಾಡಿದ ಹೋಗಕ್ಕೆ ಎಷ್ಟು ದೂರ ಇಪ್ಪತ್ತಾಗಲ್ಲ ಅದ ಮೂರು ಘಟಪೂರ್ವ ಈ ಕಡೆ ಒಂದ್ ಐದಾರು ಮುಗಟೆ ಹಲೋರಿಂದ ಬಾಗೇವಾಡಿ ಹಿಡಿದ್ರೈತ್ರಿ ಹೇಳ್ತಾನು ಸ್ವಲ್ಪ ಕತ್ತಿ ಭಾಷೆ ಮಾಡ್ ಮೀರ್ಸಾಕಿ ಅಲ್ಲಿ ಸಾಕಿದ್ದಾರೆ ಮೇಲೆ ನೀವು ಬರೋದ್ ರಿಯಾಲಿಕ ಅವಶ್ಯಕತೆ ಇಲ್ಲ ಅದೇ ಪೊಲೀಸರು ಹೋಗಿಲ್ಲ ಅಂದ್ರೆ ಅವನು ನಾನು ಕೇಳಿದೆ ಯಾಕೆ ಹೋಗಿಲ್ಲ ಪೊಲೀಸ್ ಅಂತ ಅವನು ಏನೋ ಲೆಟ್ರ್ ಅಂತ ಯಾರ ಸಿಗ್ರೆಟ್ ನಮ್ಗೆ ಗೊತ್ತಾಗಿಲ್ಲ ಸಿಗ್ರೆಟ್ ಕೊಟ್ಟಿಲ್ಲ ಎಲ್ಲ ನಾವು ಕಳಿಸಿದ್ವಿ ಇಲ್ಲಿ ಇನ್ನೂ ಲೆಟ್ರ್ ಕೊಟ್ಟಿಲ್ಲ ಅಂತೇಳಿ ನಾವು ನಾವ್ ಕಳಿಸಿದಿರೋ ು ನಾನು ಕೇಳಿದೆ ಈ ಕಲೆಕ್ಟ್ ಕಲೆಕ್ಟರ್ಗೆ ಯಾಕೆ ಕೊಟ್ಟಿರುತ್ತೆ ಅವ್ರು ಯಾರು ರಿಕ್ವೆಸ್ಟ್ ಮಾಡಿಲ್ಲ ನಮಗೆ ರಿಕ್ವೆಸ್ಟ್ ಮಾಡಿದ್ರೆ ನಾವು ಎಲ್ಲ ಪೊಲೀಸ್ಗಳು ಸಿಗುತ್ತೆ ಎಸ್ ಪಿ ಅವ್ರು